ಪಲ್ಲಿ, ಅಳಬಾಡ, ಸುಮ್ಮನಿರ, ಏನ್ ಆಗಂಗಿಲ್ಲ. ನಿನಗೆ ಮೊದ್ಲೇ ಹೇಳಿದ್ ನಾನು, ಅವನ ಜೊತೆ ಹೋಗೋದ್ ಬೇಡ, ನಂಬರ್ ಕೊಡೋದ್ ಬೇಡ ಅವನಿಗೆ ಅಂತಂದು. ನೀನ್ ಹಂಗ ಕುಣದ್ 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 ಅವನಿಗೆ ನಂಬರ್ ಕೊಟ್ಟಿ. ನೀ ಹೇಳಿದ್ದಿಲ್ಲ ನಾನು. ನನಗೇನ್ ಗೊತ್ತಿತ್ತಲೇ ಅವ್ನು ಹಿಂಗೆಲ್ಲ ಮಾಡ್ತಾನ ಅಂತಂದು. ಏ ಸಹಜ ನೋಟ್ಬುಕ್ಕ ಅವು ಇವು ಬರ್ಕಳು ಕೊಟ್ಟಿರ್ತಾರಲ್ಲ, ಫೋನ್ಯಾಗ ಹಾಕಕ್ ಬರ್ತೈತಿ, ಇಸ್ಕೊಳಕ್ ಬರ್ತೈತಿ ಅವ್ನ ಕಡೆದ್ದ ಅಂತಂದು ನಂಬರ್ ಕೊಟ್ಟೆ. ಅವ ನೋಡಿದ್ರ ಈ ನಮ್ನಿ ಮಾಡ್ತಾನ ಅಂತಂದು ಗೊತ್ತಿದ್ದಿಲ್ಲ ನನಗೆ. ಸಂಜೆ ನನಗೆ ಬಹಳ ಅಂದ್ರೆ ಭಾಳ ಹೆದರ್ಕಾಕತೈತಿಲೆ, ಏನಾರ ಮಾಡ್ಕೊಂಬಿಡ್ಬೇಕು ಅನ್ಸಕತೈತಿ. ಯವ್ವ ತಾಯಿ, ಹಂಗೆಲ್ಲ ಏನು ಮಾಡ್ಕೊಳಕ್ ಹೋಗ್ಬೇಡ, ಸ್ವಲ್ಪ ಸುಮ್ಮನಿರು. ಅವ್ಗರ ಹೇಳೋಣ ಇಲ್ಲ ಚಿಗವ್ಗರ ಹೇಳೋಣ ಅಂತ. ದೊಡ್ಡವ್ರಿಗೆ ಹೇಳಿದೆ ಅಂದ್ರೆ ಏನಾರ ಬಗೆಹರಿತೈತೆ ಸಮಸ್ಯೆ, ನಾವ ನಾವು ಮಾತಾಡೋಕ್ಕಿಂತ. ಸಂಜೆ ಅವಂದ ಫೋನ್ ಬರಾಕತ್ತೈತಿಲೆ, ಏನ್ ಹೇಳಿ ನಾನು? ಹ್ಮ್ ಇಲ್ಲಿಗೆ ಬಾ ಅನ್ನ ಅವನಿಗೆ, ಮಾತಾಡೋಣ ಇಬ್ರು ಸೇರಿ. ಹೆದರ್ಸನ ನೋಡೋಣ, ಹೆದರ್ತಾನ.
ಹಲೋ, ನಾನು ಮಾತಾಡೋದು. ಏನು ಮಾಡಿದಿ ನಾ ಹೇಳಿದ ವಿಚಾರನ?
ಅದು ನಿನ್ ಜೊತೆಗೆ ಇದ್ರ ಇದ್ರನ ಮಾತಾಡ್ಬೇಕಿತ್ತು ನಾನು.
ಅಷ್ಟ ಹೌದಿಲ್ಲ, ನಾ ಬಂದ ಬಿಡ್ತೇನೆ, ನೀ ಫೋನ್ ಕಟ್ ಮಾಡು. ನಾನು ನಿನ್ನ ಫಾಲೋ ಮಾಡ್ಕೊಂತನ ಅದಾನೆ, ನೀ ಎಲ್ಲಿ ಹೊಕ್ಕಿ ಎಲ್ಲಿ ಬರ್ತಿ ಅಂತೇಳಿ. ನೀವು ಬಂದದ್ದು ನೋಡಿದ್ ನಾನು, ಇಲ್ಲೇ ಅದಾನೆ.
ಪಲ್ಲಿ, ಅವ್ನು ಇಲ್ಲೇ ಅದಾನಂತಲೇ, ನಾನು ಫಾಲೋ ಮಾಡ್ಕೊಂತನ ಅದಾನಂತ, ನಾ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತೀನಿ ಅಂತ ಹೇಳಿ. ಹೆದರ್ಬೇಡ ಬಲ್ಲಿ, ಬಂದವನು, ನಾವಿಬ್ರು ಸೇರಿ ಮಾತಾಡೋಣ, ಸುಮ್ಮನಿರು. ನೀ ಹೆದರಿದೆ ಅಂತ ಗೊತ್ತಾದ್ರೆ ಇನ್ನೊಟ್ಟು ಹೆದರ್ಸ್ತಾನವ.
ಹಾಯ್, ನಿನ್ನ ನೋಡಕಂತ ಎಷ್ಟೊತ್ತಿಂದ ಅದು ಕಾಯಕತ್ತಿ ಗೊತ್ತೇನ? ನೀನು ಇಷ್ಟು ಖುಷಿ ಖುಷಿಲಿ ಕರಿತಿ ಅಂತ ಗೊತ್ತನ ಇದ್ದಿಲ್ಲ ನನಗೆ.
ನೀ ಅನ್ಕಂಡಂಗ ಇಲ್ಲಿ ಏನಿಲ್ಲ, ನಿನ್ ಯಾರ ಖುಷಿಲಿ ಕರ್ದೂ ಇಲ್ಲ. ನೀನು ಮೊನ್ನೆನ ಹೇಳೈತಿ, ಅವೆಲ್ಲ ಫೋಟೋ ಡಿಲೀಟ್ ಮಾಡ್ಬಿಡು, ಅವ್ನ ಇಟ್ಕೊಂಡ್ ಏನ್ ಮಾಡ್ತಿದಿ, ಸುಮ್ಮನೆ ನಾವಂತ ಹುಡುಗಿಯರಲ್ಲ ಅಂತಂದು. ಆದ್ರೂ ಇಷ್ಟು ಜೀವ ತಿನ್ನಕತ್ತಿಲ್ಲ ನೀನು.
ಸಮಾಧಾನ ಸಮಾಧಾನ, ಯಾಕೆ ಅಷ್ಟು ಜೋರು ಮಾತಾಡಕತ್ತಿದಿ? ಅಷ್ಟಕ್ಕೂ ನಾನು ಇಟ್ಕಂದ್ರೆ ನಿನ್ನ ಫೋಟೋ ಅಲ್ಲ, ನಿನ್ನ ಫ್ರೆಂಡಿನ ಫೋಟೋ. ಆಕೆ ಸುಮ್ಮನೆ ನಿಂತಾಳ, ನಿಂದೇನು ನಡುವ?
ಪಲ್ಲಿ, ನೀನ ಮಾತಾಡ್ಲೆ, ಅವನಿಗೆ ಶಂಕದಾಗಿಂದ ಬಂದ್ರಷ್ಟ ತೀರ್ತಂತ. ನಾ ಮಾತಾಡಿದ್ದವನಿಗೆ ಸರಿಯಾಗಿಲ್ಲ, ನೀನ ಉಗಿದ್ ಕಳಿಸ್ ಒಂದೇಟು.
ನೋಡು, ನಾ ಹೇಳಾಕತ್ತೇನಿ, ಸುಮ್ಮನೆ ಹಾದಿ ಬೀದಿ ರಂಪ ಮಾಡ್ಕೊಂಡು ಮರ್ಯಾದೆ ತಕ್ಕಬೇಡ್ರಿ. ಇದ್ರ ನಂದೇನು ಆಗಂಗಿಲ್ಲ, ನಿಮ್ದ ಮರ್ಯಾದೆ ಹೋಗೋದು. ಅದಕ್ಕೆ ನಾ ಹೇಳ್ದಂಗೆ ಕೇಳ್ರಿ. ಸುಮ್ಮನೆ ನೀ ಏನು ಕೇಳ್ತಿ ಅಂತ ತಂದು ಕೊಡ್ತೇನೆ ನಾನು. ಒಂದು ಬ್ರಾ ಅನ್ನಂಗಿಲ್ಲ, ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೇನೆ ಆತ.
ಅದು ನಾ ಕೇಳಿದ್ ಕೊಡ್ತೇನೆ ಅಂದೆಲ್ಲ, ನನಗೆ ಏನು ಬೇಡ. ನಿನ್ನ ಹತ್ರ ಅದಾವಲ್ಲ ನನ್ನ ಫೋಟೋ, ಅವನ್ನ ಡಿಲೀಟ್ ಮಾಡ್ಬಿಡು ಪ್ಲೀಸ್, ಅಷ್ಟೇ ಸಾಕು ನನಗೆ, ಮತ್ತೇನು ಬೇಡ.
ಅಷ್ಟ ಹೋದಿಲ್ಲ ಮಾಡ್ತಾನೆ ತಗ. ಮತ್ತು ನೀ ನಾ ಹೇಳ್ದಂಗೆ ಕೇಳಿದ್ರೆ ನಾ ಡಿಲೀಟ್ ಮಾಡ್ತೀನಿ. ನಾ ಹೇಳ್ದಂಗೆ ನೀ ಕೇಳಿಲ್ಲ ಅಂದ್ರೆ ನೀ ಹೇಳ್ದಂಗೆ ನಾ ಯಾಕೆ ಕೇಳ್ಬೇಕು?
ಏ ನೋಡ, ನಿಂದ ಅತಿ ಆತ, ಹಿಂಗ ಮಾಡಿದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಕತಿ, ಹುಷಾರ.
ಏನ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಹಾಂ, ಕೊಡು ಹೋಗ್ರಿ. ನೀವು ಪೊಲೀಸ್ ಸ್ಟೇಷನ್ ಮುಟ್ಟಾದ್ರಾಗ ನಿನ್ಗೆ ಗೆಳತಿ ವಿಡಿಯೋ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡಿರ್ತಾನೆ. ಅದನ್ನು ನೋಡಿದ ಜನ ನಿನ್ನ ಫ್ರೆಂಡಿನ ಬಗ್ಗೆ, ಅವ್ರ ಅವ್ವ ಅಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಮಾತು ಕೇಳಿಸ್ಕೊಂಡು ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ವಿಲಿ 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 ಅಂತ ಒದ್ದಾಡ್ಬೇಕಾಕತ್ ನೋಡ್ರಿ. ವಿಚಾರ ಮಾಡಿರಿ, ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡ್ರಿ. ಬರಲ್ಯಾ ನಾನು? Bye bye, see you tomorrow.
ಸಂಜೆ ಏನ್ಲೇ ಇದು ಹಿಂಗಂದೋಕ ನೀವನು? ಅದಕ್ಕ ನನ್ಗೆ ಯಾವ್ದ್ಯಾವ್ದು ಬೇಡ ಅಂತ ಸುಮ್ಮನೆ ನನ್ನ ಪಾಡಿ ನಾ ಹೊಂಟಿದ್ದೆ. ಹೊಂಟಕ್ಕಿನ ಕರ ನಿಲ್ಲಿಸಿ ನೀನು ಹೋಗ್ಬೇಡ, ದುಡುಕ್ ಬರ್ತಡೆ ಅಂತ ಹೇಳಿ. ನೀವು ನೋಡಿದ್ರೆ ಹಿಂಗಂತನ ನೋಡು. ನಾಳೆ ನಮ್ಮಪ್ಪ ಹೋಗೇನ್ರಿ ಕೆಟ್ಟ ಹೆಸರು ಬಂತಂದ್ರ ನನ್ನಿಂದ ಅವ್ರೇನ್ ಬದುಕಿರ್ತಾರಂತ ಮಾಡಿ, ಅವರಿಬ್ರು ಸತ್ರಂದ್ರ ನಾನಿದ್ದರೆ ಏನ್ ಉಪಯೋಗ? ಈಗ ಇಷ್ಟೆಲ್ಲ ಮಾತಾಡಕ್ಕೆ ಅವತ್ತ ವಿಚಾರ ಮಾಡ್ಬೇಕಾ? ನಂಬರ್ ಕೊಡ ಮುಂದೆ ಹಂಗ ಪುಸು ಪುಸು ಕೊಟ್ಟು ಕುಂತವ ಏನ್ ಹಂಗ ಹೋಳಿಗೆ ಹುಗ್ಗಿ ಸಿಗ್ತೈತಿ ನಾವು ನೀ ನಂಬರ್ ಕೊಟ್ರ ಅನ್ನಂಗ್ ಮಾಡಿದಿ. ಈಗ ಅಳ್ಬಾರ್ದು ಸುಮ್ನಾಗ, ಏನಾರ ಮಾಡಾನಂತ ನಡಿ ಮನೆಗೆ ಹೋಗೋಣ.
ಏನಪ್ಪ ವಿನಯ್, ಎಲ್ಲರೂ ಆರಾಮದಿರಾ ಮನ್ಯಾಗ? ಹ್ಞೂ ರೀ, ನಾವು ಎಲ್ಲ ಆರಾಮದ ನೋಡ್ರಿ. ಊರಾಗ ಎಲ್ಲರೂ ಆರಾಮದಾರಲ್ರಿ? ಹ್ಞೂನಪ್ಪ, ಆರಾಮದಾರ. ಆರಾಮ ಅಂದ್ರೆ ಆರಾಮ, ಇಲ್ಲ ಅಂದ್ರೆ ಇಲ್ಲ. ಅಂದಂಗೆ ನಿಮ್ಮ ಮನ್ಯಾಗ ಯಾರು ಕಾಣವಲ್ರಲ್ಲ, ಯಾಕೆ ಎಲ್ಲಿ ಹೋಗ್ಯಾರ? ಅದು ಅವ್ವ ಅಪ್ಪ ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೋಗ್ಯಾರ್ರಿ. ಮತ್ತು ಮೀನಾಕ್ಷಿ ಅಮ್ಮ ಇಲ್ಲೇ ಊರಾಗ ಗುಡಿಗೆ ಹೋಗ್ಯಾರ. ಹೌದೇನಪ್ಪ, ಚಲೋ ಆತ್ ಬಿಡು. ಅವಾಗವಾಗ ಪುಣ್ಯಕ್ಷೇತ್ರ ದರ್ಶನ ಮಾಡ್ತಿರ್ಬೇಕು, ಅಂದ್ರೆ ಮನಸ್ಸಿಗೆ ಸಮಾಧಾನ ಇರ್ತೈತಿ. ನೀವು ಕುತ್ಕಂದಿರ್ರಿ, ನಾನು ಕಾಫಿ ಟೀ ಏನಾರು ತಂಬರ್ತಾನೆ. ಮನ್ಯಾಗ ಮತ್ತು ಮೀನಾಕ್ಷಿನೇ ಇಲ್ಲ, ಆಕಿ ಕೆಲಸದ್ರನ್ನೇ ಎಲ್ಲಾರನ್ನ ಬಿಡಿಸ್ಬಿಟ್ಟಾಳ. ಈಗ ನೋಡ್ರಿ ನನಗೆ ಬಂದೈತೆ ಪಾಳೆ ಚಾ ಮಾಡೋದು. ಇರ್ಲಪ್ಪ, ಚಾಪ ಎಲ್ಲ ಏನು ಬೇಡ, ನಿನ್ನ ಹತ್ರ ಒಂದು ವಿಷಯ ಕೇಳ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ ನಾನು. ಕೇಳ್ರಿ, ಪರವಾಗಿಲ್ಲ. ಅದೇನಂದ್ರೆ ನಮ್ಮ ಮಾವರು, ಅದ ಮೀನಾಕ್ಷಿರ ಅಪ್ಪರು ಭಾಳ ಅಂದ್ರೆ ಭಾಳ ದೊಡ್ಡ ತೊಂದರೆ ಸಿಕ್ಕಾಕೊಂಬಿಟ್ಟಾರ್ರಿ. ಅವ್ರಿಗೆ ಸ್ವಲ್ಪ ರೊಕ್ಕದ ಸಹಾಯ ಆಗ್ಬೇಕತ್ತ, ಅದಕ್ಕೆ ನಿಮ್ಮ ಕಡೆಗೆ ಬಂದೆ ನಾನು, ಅವ್ರು ಇವ್ರು ನೀನು ಕೇಳೋದು ಅಂತ ಹೇಳಿ. ಭಾಳ ಏನಲ್ರಿ, ಬರೀ ಐವತ್ತು ಸಾವಿರ ರೂಪಾಯಿ ಬೇಕಿತ್ತು. ಅವರು ಕೊಟ್ಟರ ಐವತ್ತು ಸಾವಿರಕ್ಕೆ ಎದೆ ಮ್ಯಾಗ ನಿಂತ್ಬಿಟ್ಟಾರ್ರಿ ನಮ್ಮ ಮಾವರ ಮೇಲೆ. ನೀ ರೊಕ್ಕ ಕೊಟ್ಟ ಮುಂದೆ ಹೆಜ್ಜೆ ಇಡೋ ಮಗನ, ನೀ ಹೆಂಗೆ ಇಸ್ಕಂದಿ ರೊಕ್ಕನ, ಇಸ್ಕಣ ಮುಂದೆ ಹೆಂಗಿದ್ದಿ ಈಗ ಹೆಂಗದಿದೆ ಅಂದು ಬಾಯಿಗೆ ಬಂದಂಗೆ ಬೈಯಕತ್ಯಾರ್ರಿ. ಅದನ್ನೆಲ್ಲ ಕೇಳಿಸ್ಕೊಂತ ನಿಲ್ಲಕ್ಕಾಗ್ಲಿಲ್ಲ ರೀ ನನಗೆ, ಅದಕ್ಕೆ ನಿಮ್ಮ ಕಡೆ ಬಂದುಬಿಟ್ಟೆ. ಹೌದಾ? ಇಷ್ಟೆಲ್ಲ ಆದರೂ ನಮ್ಮ ಮಾವರು ನನ್ನೆದುರು ಒಂದು ಮಾತು ಹೇಳಿಲ್ಲ. ಅದು ಹೆಂಗೆ ಹೇಳ್ತಾರಪ್ಪ, ಎಷ್ಟಾದರೂ ನೀನು ಅವ್ರ ಅಳೆಯ ಮಗ ಅಲ್ಲ, ಹಂಗೆ ಏನ ಅಂದ್ರೂ ಮಾತಿಗೆ ಅಷ್ಟ ಅನ್ನೋದು ಅಳೆಯ ಮಗ ಇದ್ದಂಗೆ ಅಂತಂದು. ಅವ್ರು ಮಾಡಿರೋ ಸಾಲಕ್ಕೆಲ್ಲ ನೀನು ತೋರ್ಸಕ್ಕಾಕತ್ತೇನಪ್ಪ? ಏನೋ ಒಂಥರ ಅವ್ರ ಜೀವಕ್ಕೆ ನಾಚಿಗೆಲ್ಲೇನ, ಅಳೆಯಾಗ ಹೆಂಗೆ ರೊಕ್ಕ ಕೊಡಪ್ಪ ಅನ್ನೋದಕ್ಕತಿ. ನೀನ ಹೇಳಿ ನೋಡೋಣ, ಅದಕ್ಕೆ ನಾನೇ ಬಂದೆ ನೋಡಪ್ಪ. ಆದ್ರೆ ನನಗೆ ಅವಮಾನ ಆಗಲಿ ನಾನು ಸುಧಾರ್ಸ್ಕೊಂತಾನೆ. ನಮ್ಮ ಮಾವಗೆ ಅವಮಾನ ಆತಂದ್ರೆ ನನ್ನ ಕಡೆಯಿಂದ ಸುಧಾರ್ಸ್ಕೊಳಕ್ಕಾಗಲ್ಲಪ್ಪ. ನಿನ್ನ ಕಡೆಯಿಂದ ಎಷ್ಟು ಆಕತೆ ಅಷ್ಟು ಕೊಡು, ತಗೊಂಡು ಹೋಗಿ ಆ ಸಾಲಗಾರನ ಮಕ್ಕಳ ಮೇಲೆ ಹೋಗೋದು ನಮ್ಮ ಮಾವನ್ನ ಸಾಲದಿದ್ದ ಮುಕ್ತಿ ಕೊಡಿಸ್ತಾನೆ. ಹೌದು, ನಮ್ಮ ಮಾವರನ್ನು ಭಾಳ ನಾಚಿಕೆ ಸ್ವಭಾವದವ್ರು ಅದಾರ. ತಡ್ರಿ ಒಂದು ನಿಮಿಷ ಬಂದೆ. ಅಂತೂ ಕುರಿ ಹಳ್ಳಕ್ಕೆ ಬಿತ್ತು, ಒಂಬತ್ತು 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 ಕುರಿ ಹಳ್ಳಕ್ಕೆ ಬಿತ್ತು. ತಗರಿ, ಇದ್ರಾಗ ಬರೋಬ್ಬರಿ ಐವತ್ತು ಸಾವಿರ ರೂಪಾಯಿ ರೊಕ್ಕ ಅದಾವ್ರಿ, ಒಯ್ದು ಕೊಡ್ರಿ. ಹಂಗೆ ಇದು ನಿಮ್ಮ ಖರ್ಚಿಗಿದೆ ಎಕ್ಸ್ಟ್ರಾ ರೊಕ್ಕ. ಆತಪ್ಪ, ಈ ರೊಕ್ಕ ತಗೊಂಡು ಹೋಗಿ ಮೊದ್ಲು ಸಾಲ ಕೊಟ್ರೆ ಮಕ್ಕದ ಮೇಲೆ ಒಗಿತೇನೆ. ಹಂಗೆ ಇನ್ನೊಂದು ಮಾತು, ಈ ರೊಕ್ಕ ನಾ ಕೊಟ್ಟನೆ ಅಂತಂದು ಹೇಳಬೇಡ್ರಿ, ನೀವ ಎಲ್ಲಿಂದಾರ ಇಸ್ಕೊಂಬಂದೇನೆ ಅಂತ ಹೇಳ್ಬೇಡ್ರಿ. ಇಲ್ಲಾಂದ್ರೆ ನಮ್ಮ ಮಾವರು ರೊಕ್ಕನ ಇಸ್ಕೊಳಂಗಿಲ್ಲ, ಭಾಳ ಬೇಜಾರು ಮಾಡ್ಕೊಂಬಿಡ್ತಾರೆ ಅವರು, ಅಳಿಯನ್ ಕಡೆ ಇಸ್ಕೊಳ್ಬೇಕಾತೇನ ಅಂತೇಳಿ. ರೋಗಿ ಬಯಸಿದ್ದು ಹಾಲನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ನನಗೆ ಇದ ಇದ ಬೇಕಾಗಿತ್ತು. ನೀನಾಗಿ ಹೇಳಬೇಡ ಅಂತ ಅಂದ್ರೆ ನಾನಾಗಿ ಹೇಳಕ್ಕೆ ನನಗೇನು ಹುಚ್ಚ? ಅಷ್ಟಕ್ಕೂ ಈ ರೊಕ್ಕ ಎಲ್ಲ ನನಗೆ, ಹೆಸರು ಮಾತ್ರ ಪರಮೇಶ ಮಾವಂದು.
ಹೆಂಗೂ ಬಂದ ಬಿಟ್ಟಿರಿ, ಮೀನಾಕ್ಷಿ ಬರೋ ಹೊತ್ತಾಗೈತಿ, ಆಕಿನ ಮಾತಾಡ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗುವಂತ್ರಿ. ಕುತ್ಕರ್ರಿ. ಮೀನಾಕ್ಷಿ ಬರತನ ನಿಂತ್ರ ಎಲ್ಲ ಕೆಲಸ ಕೆಟ್ಟ ಹೊಕ್ಕತಿ. ಎಲ್ಲ ಕೇಳ್ತಾಳೆ ಆಕಿ, ಎದಕ್ಕೆ ಏನು ಎತ್ತ ಅಂತಂದು. ಅದು ಅಲ್ದ ಅವ್ರ ಅಪ್ಪಗೆ ಫೋನ್ ಮಾಡಿ ಹೇಳೇ ಬಿಡ್ತಾಳೆ ಹಿಂಗೆ ಮಾವು ಬಂದದ್ದ ಅಂತಂದು. ಏ ಹಿಂಗಾಗ್ಬಾರ್ದು ಇದು. ಇಲ್ಲಪ್ಪ, ಮತ್ತೆ ಯಾವಾಗಾರ ಬಂದಾಗ ಊಟ ಮಾಡ್ಕೊಂಡು ಹೋಗ್ತಾನೆ ಅಂತ ಇಲ್ಲೇ ಹೊತ್ತಾಕತಿ. ಮೊದ್ಲು ನಮ್ಮ ಮಾವ, ಆಮೇಲೆ ಉಳ್ದಾರ ಎಲ್ಲಾರ ನನಗೆ. ಪಾಪ ತಾವ ಬಡವ್ರು, ಆದ್ರೆ ಸಂಬಂಧಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಇವರು. ನಾನು ನಮ್ಮ ಮಾವರ ಮೇಲೆ ಹಿಂಗೆ ಕಾಳಜಿ ಇರ್ಬೇಕು. ನನ್ನ ಹೆಂಡತಿಗೆ ಅವ್ರ ತವ್ರ ಮನೆಯವ್ರಿಗೆ ಸಹಾಯ ಮಾಡ್ಯಾನಿ ಹಿಂಗೆ ಅಂಥೇಳಿ ಗೊತ್ತಾತಂದ್ರೆ ಎಷ್ಟು ಖುಷಿ ಪಡ್ಬೋದಲ್ಲ ಆಕಿ. ಹಾಂ, ಅದಾಗೆ ಗೊತ್ತಾಗಲಿ, ನಾನಂತೂ ಏನು ಹೇಳಲ್ಲ.
ಯವ್ವ ಹೊಡಿಬೇಡವ ಹೊಡಿಬೇಡವ, ಇನ್ನೊಮ್ಮೆ ನೀ ಹೇಳ್ದಂಗೆ ಕೇಳ್ತೇನವ, ಯವ್ವ ಹೊಡಿಬೇಡವ. ಯಾಕಲ್ಲ ಸುಮ್ಮಿ ಏನಾಗೈತಿ? ದೇವ್ ಬಡ್ದಾರಂಗ್ ಮಾಡಕತ್ತಿಯಲ್ಲ ಯಾಕ? ಹುಡುಗಿ ನಾ ನಮ್ನ ಹಿಡ್ಕೊಂಡ್ ಬಿಡಕತ್ತಿದಿ, ಏನ್ ಮಾಡ್ಯಾಳಕ್ಕೆ ಅಂತದ? ಲಲಿತಕ್ಕ ಏನಂತ ಹೇಳಿ ಯವ್ವ, ನನ್ನ ಕರ್ಮಕ್ಕ ಎಷ್ಟು ಬಡ್ಕಂಡ್ ನಾನು, ಬ್ಯಾಡಲೇ ಒಯ್ಬೇಡಲೇ, ಆ ಫೋನ್ ಮನ್ಯಾಗ ಇಟ್ಟು ಹೋಗು ಅಂತಂದು. ಏನಿಲ್ಲ ಅದನ್ನ ತಗೊಂಡ್ ಹೋಗ್ಯಾಳ, ಹೋಗೋದ್ ಹೋಗ್ಯಾಳ, ಸುಮ್ಮನೆ ತನ್ನ ಪಾಡಿ ತಾನ ಅವನ್ ಇಟ್ಕೊಂಡು ಐತೆ ಇಲ್ಲ ನಂಗೆ ಇದ್ದು ಬರ್ಬೇಕ ಬೇಡ. ಆ ಟೂರ್ಗೆ ಹೋದಲ್ಲೇ ದಿಮಾಕ ಮಾಡಕ ಫೋಟೋ ತಕ್ಕಂತ ಆ ನಾಟಕ ಮಾಡ್ಕ್ಯಂತ ಈ ನಾಟಕ ಮಾಡ್ಕ್ಯಂತ ಯಾವನಿಗೆ ನಂಬರ್ ಕೊಟ್ಬಿಟ್ಟಾಳ ನೋಡೈಕಿ. ದೊಡವ ಇದ್ರ ನಂದು ಏನು ತಪ್ಪಿಲ್ಲ ದೊಡವ, ನಾ ಏನು ತಪ್ಪು ಮಾಡಿಲ್ಲ, ಅವನ ಎಲ್ಲ ಏನೇನ ಮಾಡ್ಯಾನ ನಾವು ಫೋಟೋಗಳಿಗೆ. ಹೆಚ್ಚಿಗೆ ಮಾತಾಡಿದಿ ನಿನ್ನ ಬಾಯನ್ ಹಲ್ಲ ಓರಿಸ್ತಾನೆ ನಿನಗ, ಏನು ಮಾಡಿಲ್ಲ ಅಂತ. ಯಾಕ ನಿನ್ ಒಪ್ಪಿಲ್ದ ನಾವು ನಿನ್ ಫೋಟೋ ತಕ್ಕಂತಾನೇನ? ಏ ಬರ್ಸಿ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನಗ, ಮುಚ್ಕೊಂಡ್ ಕುಂದ್ರ ಬಾಯನ. ಏನಲ್ಲೇ ಸುಮ್ಮಿ ಏನ್ ಹೇಳಕತ್ತಾಳಿಕಿ? ಏನೋ ಫೋಟೋ ಅಂತ ಅದು ಅಂತ ನನಗೊಂದು ಅರ್ಥ ಆಗೋಲ್ದವ. ಲಲಿತಕ್ಕ ಏನಂತ ಹೇಳವ, ನನ್ನ ಮಗಳು ಇಂಥ ಒಂದ್ ಕೆಲಸ ಮಾಡ್ತಾಳ ಅಂತ ಅನ್ಕೊಂಡಿದ್ದಿಲ್ಲವ ನನ್ನ ಜೀವನದಾಗ. ತಲೆ ಎತ್ಕೊಂಡು ಅಡ್ಡಾಡಕ್ ಬರ್ದಂಗ್ ಮಾಡಿಟ್ಟಾಳವ ನಮ್ಮ ಗಂಡ ಹೆಂಡ್ತಿನ. ಸಾಯೋದೊಂದ್ ಬಾಕಿ ಐತ್ ನೋಡವ ನಮ್ಮಿಬ್ಬರದು. ಸಮಾಧಾನ ಮಾಡ್ಕೊಳ್ಳಿ ಸುಮ್ಮಿ, ಸಮಾಧಾನ ಮಾಡ್ಕೆ. ಯಾರೇನು ಹೆಣ್ಮಕ್ಳು ಬೇಕಂತ ಮಾಡ್ಕೊಂಡ್ರದಲ್ಲ ಅಂತವೆಲ್ಲ ನೋಡೋಣ, ವಿಚಾರ ಮಾಡೋಣ, ಯಾರ ಏನ ಕೇಳೋಣ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ. ಯವ್ವ ನಾವು ಇಬ್ರು ಐತಲ್ಲ ಅವನಿಗೆ ಹೆದರ್ಸಿದ್ವಿ, ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇವೆ ಅಂತೇಳಿ. ಅವನಿದ್ದು ನೀವು ಪೊಲೀಸ್ ಸ್ಟೇಷನ್ ಮುಟ್ಟೋದ್ರಾಗನ ನಿಮ್ದು ಎಲ್ಲ ವಿಡಿಯೋನ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡಿಬಿಡ್ತಾನೆ, ಮತ್ತೆ ಜನ ಎಲ್ಲ ಮಾತಾಡ್ತೀವಿ ನಿಮ್ಮ ವಾಪಸ್ ಹತ್ತೋಕಾರ ಅಂತ ಹೆದರ್ಸಿದ್ನ ರೀ ಅವನು. ಏ ಹಲ್ ಕಟ್ಬೇಡೆ, ಅವನೇನ ಎಲ್ಲ ಮಿಕ್ಕೆ ನಿಂತಾನ, ಏನು ಮರ್ಯಾದೆ ತೆಗಿಬೇಕಂತಾನ ನಿಂತಾನೆ ಹೆಣ್ಮಕ್ಳದ? ತಡಿ ತಡಿ ಮಾಡೋಣ ಅವನಿಗೆ ಮರ್ಯಾದೆನ ಬರಬ್ಬರಿ ಮಾಡೋಣ. ಇದಕ್ಕೆಲ್ಲ ನಮ್ಮ ವಿನಯನ ಪರ ಕರೆಕ್ಟ್ ಆಕತ್ ನೋಡು. ಆ ಹುಡುಗಗೆಲ್ಲ ಗೊತ್ತೈತಿ ಫೋನ್ಯಾಗ ಏನು ಮಾಡ್ತಾವು ಏನಿಲ್ಲ ಅನ್ನೋದು. ಅವ್ನು ಹೆಚ್ಚು ಹೇಳಿದೆ ಅಂದ್ರೆ ಫೋನ ಹಾ ಬರಬ್ಬರಿ ಹುಡುಕೊಂಬರ್ತಾನ ಅವ್ನು ಯಾರು ಏನ ಅಂತ ಹೇಳಿ. ಬೇಡವಾ ಬೇಡ ಲಲಿತಕ್ಕ, ನನ್ನ ನಡೆಯಾಗ ಯಾವ ಸುದ್ದಿನ ಮುಟ್ಟಿಸ್ಬೇಡ. ಅಲ್ಲಿ ಒಂದ್ ಮಗಳರ ನಿಧಾನವಾಗಿ ಸಮಾಧಾನ ಗೆದಳಲ್ಲ ಅಷ್ಟ ಸಾಕು, ಆಕೆರ ಆರಾಮಿರ್ಲಿ, ಮತ್ತೆ ಆಕೆ ಇಲ್ಲ ಬದ ಚಿಂತೆ ಹೆಚ್ಚದ ಯಾಕೆ? ಬೇಡ ಲಲಿತಕ್ಕ, ಅವ್ರ ಮುಂದೆ ಹೇಳೋದು ನಮ್ಮ ಮನೆ ಮರ್ಯಾದೆ ಹೋಕತಿ. ನನ್ನ ಮ ಸಣ್ಣ ಮಗಳು ಹಿಂಗ ಅಂತಂದು ಗೊತ್ತಾತಂದ್ರೆ ಅವ್ರಿಗೆ ಈಕಿ ದೊಡ್ಡ ಮಗಳು ಹೆಂಗ ಏನ ಅಂತಂದು ಆ ಹುಡುಗಿ ಮೇಲೆ ಅನುಮಾನ ಪಡಂಗಾಗ್ಬಾರ್ದವ. ಅದಕ್ಕೆ ನಾ ಏನಂತಾನೆ, ಇದನ್ನ ಇಲ್ಲಿಗಿಲ್ಲೇ ನಾವ ಬಗೆಹರಿಸ್ಕೊಂಬಿಡೋಣ ಅಂತಾನೆ. ಏ ಸುಮ್ಮನಿರ್ಲೆ, ಹಂಗೆ ಯಾಕೆ ಎಲ್ಲಾರ ಮೇಲೆ ಎಲ್ಲಾರು ಅನುಮಾನ ಪಡ್ತಾರೇನ? ಯಾಕೆ ಅವ್ರೇನು ನೋಡಿಲ್ಲ ಹುಡುಗಿನ? ಏನು ಇವತ್ತು ನೀನೇ ನೋಡಕತ್ಯಾರ? ಅದೆಲ್ಲ ಹೋಗ್ಲಿ ಬಿಡು, ಬ್ಯಾಡದು.
ಪಲ್ಯ ನೀ ಹೇಳವ, ಅವನ ಫೋನ್ಯಾಗಿರೋ ಫೋಟೋಗಳು ಏನಾರ ನಿನಗೆ ತೋರ್ಸ್ಯಾನ ಏನ್ ನಿನ್ನ ಫೋನ್ಯಾಗ ಏನಾರ ಕಳ್ಸ್ಯಾನ ಅವನ್ನ? ಇಲ್ ದೊಡವ, ನನಗೆ ತೋರಿಸಿಲ್ಲ, ನನ್ನ ಫೋನಿಗೇನು ಕಳಿಸಿಲ್ಲ. ಅಷ್ಟೇ ಹೆದರ್ಸ್ತಾನ, ನಿನ್ನ ಫೋಟೋ ಅದಾವು ನನ್ನ ಕಡೆಗೆ, ಅವನ್ನೆಲ್ಲರಿಗೆ ಬಿಟ್ಟು ಬಿಡ್ತಾನ ನೋಡು ಫೋಟೋಗಳ ಅಂತಂತಾನಷ್ಟೇ. ಸುಮ್ಮಿ ನನಗೆ ಅನಿಸ್ತತಿ ಅವ ಎಲ್ಲೇ ಅರಬಿ ಹಾವ ಬಿಡಾಕತ್ತಾನ. ಹೆಂಗ ಹುಡುಗರ ಇವ ತಿಳ್ವಳಿಕಿಲ್ಲದ್ವ, ಏನೇನಾರ ಹೇಳ್ಬಿಟ್ರೆ ಹೆದರ್ಕೆ ನಾವು ಹೇಳ್ದಂಗೆ ಕೇಳ್ತಾವು ಅಂತ ತಿಳ್ದಾನ್ ಕಾಣ್ತೈತೆ ಅವನು. ಹೌದ್ ಬಿಡಲ್ಲಂತೆ ನೀ ಅನ್ನೋದು ಕರೆವೈತಿ, ಆದ್ರ ಅಕಸ್ಮಾತ್ ಅವನ ಕಡೆಗೆ ಇದ್ದಿದ್ದ ಕರೆವಾತಂದ್ರ ಬೇಡವಾ ಬೇಡ, ನಾನು ಇಂಥವೆಲ್ಲ ಮೈ ಮೇಲೆ ಹೇಳ್ಕೊಳಕೊಲ್ಲವ, ನನ್ನ ಗಂಡ ಏನಾರ ಇದು ವಿಚಾರ ಗೊತ್ತಾತಂದ್ರ ನಮ್ಮನ್ನಿಬ್ಬರನ್ನ ಕಡದು ಊರ್ ಬಾಗ್ಲಿಗೆ ತೋರಣನ ಕಟ್ತಾನ. ಹೆದರ್ಬೇಡ್ಲಿ ಸುಮ್ಮಿ, ಏನಾಗದಲ್ಲ, ನೀವೇನಿಬ್ರು ಬೇಕಂತ ಮಾಡ್ತೀರೇನ? ಆ ಹುಡುಗಿನ ಹೇಳ್ತೈತಲ್ಲ ನಾ ಏನೋ ತಪ್ಪು ಮಾಡಿಲ್ಲ ಅಂತಂದು, ಅಷ್ಟಿದ್ದು ಯಾಕೆ ಹೆದರ್ತೀರಿ? ಅವ ಪೊಲೀಸರಿಗೆ ಗೊತ್ತಾದ್ರಷ್ಟ ಅಂತ ಹೇಳಿ ಹೆದರ್ಸೇನಲ್ಲ, ಪೊಲೀಸರಿಗೆ ಗೊತ್ತ ಮಾಡೋದು ಬೇಡ ಅದನ್ನ. ನಾವ ಎಲ್ಲ ನಮ್ಮ ಮಳೆಯಾಗ ಹಚ್ಚಿ ಅವ ಆ ಕಡೆದ್ದನ ಎಲ್ಲ ಪತ್ತೆ ಹಚ್ಚ ಸಮ್ ಸುಮ್ನಿರು, ನೀ ಏನು ಹೆದರ್ಬೇಡ. ಏನ್ ಮಾಡ್ತೀಯನ್ನ ನೋಡವಲ್ಲಲ್ದಕ್ಕ, ನಿನ್ನ ನಂಬೇನ್ ನಾನು. ಇದನ್ನ ಯಾರ ಮುಂದೆ ಬಾಯ್ ಬಿಡಕ್ಕೂ ಆಗಂಗಿಲ್ಲ ನನ್ನ ಕಡೆಯಿಂದ. ಹಾಲಾಗರ ಹಾಕು, ನೀರಾಗರ ಹಾಕು, ಎಲ್ಲ ನಿನಗೆ ಒಪ್ಪಿಸ್ಕೊಂತ ನೋಡ್ ನಾನು ಸುಮ್ಮನೆ. ಈಗ ಮನ್ಯಾಗ ನಿನ್ನ ನಾದ್ನಿ ನಿನ್ಗ ನಾದ್ನಿ ಗಂಡ ಇದ್ರಲ್ಲ, ಅವ್ರಿಗೆ ಯಾರಿಗೆ ಗೊತ್ತಾಗಿಲ್ಲದಲ್ಲ ಇದು ಸಮಾಚಾರ? ಇಲ್ಲ ಇಲ್ಲ ಅಲ್ತಕ್ಕ, ಅವ್ರು ಯಾರು ಮನ್ಯಾಗಿಲ್ಲ. ಆ ಟೈಮ್ ನೋಡೇ ಹೇಳಿದ್ಲಿಕ್ಕಿ ಸುಮ್ಮನೆ ಕುಂತಿದ್ಲ. ಯಾಕಲೇ ಏನಾಗೈತೆ ನಿನಗ, ಹಿಂಗೆ ಯಾಕದಿದಿ, ಊರ್ಗೋ ಬಂದಾಗಿದ್ದ ಅಂತ ಜೋರ್ ಮಾಡಿದ್ನೆ, ಅವಾಗ ಹೇಳಿದ್ಲಿಕ್ಕಿ.